ಓಕೆ, ಎಲ್ರಿಗೂ ನಮಸ್ಕಾರ. ಇವತ್ತಿಂದ ನಾನು ಟ್ರಿಗ್ನಾಮೆಟ್ರಿ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಜೀವನದಲ್ಲಿ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ಭೂಮಿಗೂ ಮತ್ತು ಚಂದ್ರಂಗೂ ಎಷ್ಟು ದೂರ ಇದೆ ಮತ್ತು ಅದನ್ನು ಹೆಂಗೆ ಕಂಡುಹಿಡಿದ್ರು ಅಂತ? ಸೊ ಇದು ಬಂದ್ಬಿಟ್ಟು ಭೂಮಿ, ಇದು ಬಂದ್ಬಿಟ್ಟು ಚಂದ್ರ, ಇದು ಬಂದ್ಬಿಟ್ಟು ಚಂದ್ರ, ಸರಿನಾ? ಯಾವತ್ತಾದರೂ ಯೋಚನೆ ಮಾಡಿದ್ರಾ ಈ ದೂರನ ಹೆಂಗೆ ಕಂಡುಹಿಡಿದ್ರು ಅಂತ? ಇದು ಬಂದ್ಬಿಟ್ಟು ಅರ್ತ್ ಆಯಿತಾ? ಇದು ಬಂದ್ಬಿಟ್ಟು ಮೂನ್. ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ಭೂಮಿಗೂ ಸೂರ್ಯನಿಗೂ ಎಷ್ಟು ದೂರ ಇದೆ ಅಂತ ಆ್ಯಂಡ್ ಹೆಂಗೆ ಕಂಡುಹಿಡಿದ್ರು ಅಂತ, ಸೊ ಇದೇನು ಸನ್, ಇದರ ಡಿಸ್ಟೆನ್ಸು ಹೆಂಗೆ ಕಂಡುಹಿಡಿದ್ರು? ಸೊ ನಿಮ್ಗೆ ಯಾವತ್ತಾದರೂ ಲೈಫಲ್ಲಿ ಈ ಥರ ಕ್ವಶನ್ ಬರ್ತಾ ಇದೆ ಅಂದರೆ ನೀವು ಕರೆಕ್ಟ್ ದಾರಿಲಿ ಇದ್ದೀರಾ ಅಂತ. ಇದು ಡಿಸ್ಟೆನ್ಸ್ ಜಾಸ್ತಿ ದೊಡ್ಡದಾಯ್ತಿತ್ತು ಸೈಜ್. ಸೊ ಡಿಸ್ಟೆನ್ಸ್ ಯೋಚನೆ ಮಾಡಿದ್ದೀರಾ. ಸೊ ಇದು ಕೂಡ ಡಿಸ್ಟೆನ್ಸ್ ಎಷ್ಟು ದೂರ ಇದೆ ಕಂಡು ಹಿಡಿದಿದ್ದಾರೆ ವಿಜ್ಞಾನಿಗಳು ಆಲ್ರೆಡಿ, ಬಟ್ ಹೆಂಗೆ ಕಂಡುಹಿಡಿದ್ರು ಅಂತದೊಂದು ಪ್ರಶ್ನೆ. ಈ ಥರ ಕುತೂಹಲ ಅವಾಗವಾಗ ಈ ಥರ ಪ್ರಶ್ನೆಗಳು ಉಟ್ಕೋಬೇಕು. ಇದೊಂದು. ಇವಾಗ ನೆಕ್ಸ್ಟ್ ಸರಿ ಕಳ್ಸೋಣ. ನೆಕ್ಸ್ಟ್ ಮೌಂಟ್ ಎವರೆಸ್ಟ್ ನಿಮಗೆಲ್ಲ ಗೊತ್ತು. ಮೌಂಟ್ ಎವರೆಸ್ಟ್ ಬಂದ್ಬಿಟ್ಟು ಭಾರತದ ಅತ್ಯಂತ ಎತ್ತರದ ಶಿಖರ. ಸೊ ಮೌಂಟ್ ಎವರೆಸ್ಟು ಎಷ್ಟು ಉದ್ದ ಇದೆ ಅಂತಲೂ ಗೊತ್ತು, ಬಟ್ ಹೆಂಗೆ ಕಂಡುಹಿಡಿದ್ರು ಆ ಉದ್ದನ? ಹೈಟ್, ಪೀಕ್ ಎಷ್ಟಿದೆ, ಹೈಟ್ ಎಷ್ಟಿದೆ ಅಂತ ಹೆಂಗೆ ಕಂಡುಹಿಡಿದ್ರು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಮೌಂಟೈನ್ನ ಇದ್ರ ಹೈಟ್ ಎಷ್ಟಿದೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಇದೇ ಥರ ನೀವು ಸ್ಲೋ ಮೋಷನಲ್ಲಿ ಏನಾದರೂ ವಿಡಿಯೋ ಮಾಡಿದ್ರೆ, ಇದನ್ನು ಸೈಡಿಗೆ ಕಳ್ಸೋಣ. ನೀವೇನಾದರೂ ಸ್ಲೋ ಮೋಷನಲ್ಲಿ ವೀಡಿಯೋ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಫೋನಲ್ಲಿ ಟ್ರೈ ಮಾಡಿ ನೋಡಿ. ಇಷ್ಟು ದಿವಸ ಮಾಡಿಲ್ಲ ಅಂದರೆ ಇವತ್ತು ಟ್ರೈ ಮಾಡಿ ನೋಡಿ. ಸ್ಲೋ ಮೋಷನಲ್ಲಿ ವೀಡಿಯೋ ಮಾಡಿ. ಮೊಬೈಲಲ್ಲಿ ಒಂದು ಬಲ್ಬ್ ಇರುತ್ತಲ್ಲ, ನಾರ್ಮಲ್ ಆಲ್ಟರ್ನೇಟ್ ಕರೆಂಟ್ ಆಗಿರ್ಬೇಕಂದ್ರೆ UPS ಇಂದ ಬರ್ತಕ್ಕಂಥ ಕರೆಂಟ್ ಅಲ್ಲ, ನಾರ್ಮಲ್ ಮಾಮೂಲಿ ಮನೇಲಿ ಲೈಟ್ ಕಂಬದಿಂದ ಬರುತ್ತಲ್ಲ ಆ ಕರೆಂಟ್ ಆಗಿರಬೇಕು. ಒಂದು ಬಲ್ಪ್, ನಿಮಗೆ ಎಕ್ಸಾಂಪಲ್ ವೀಡಿಯೋ ಹಾಕಿ ತೋರಿಸ್ತೀನಿ. ಒಂದು ವೀಡಿಯೋ ಮಾಡ್ಕೊಳ್ಳಿ, ಸ್ಲೋ ಮೋಷನ್ ವೀಡಿಯೋ. ಆ ವಿಡಿಯೋ ಪ್ಲೇ ಮಾಡಿ ನೋಡಿ, ಆ ಬಲ್ಪ್ ಏನಿರುತ್ತೆ ಅದು ಬ್ಲಿಂಕ್ ಆಗ್ತಾ ಇರುತ್ತೆ. ಅಂದರೆ ಆಫ್ ಆಗೋದು ಆನ್ ಆಗೋದು, ಆಫ್ ಆಗೋದು ಆನ್ ಆಗೋದು, ಆಫ್ ಆಗೋದು ಆನ್ ಆಗೋದು ಥರ ಬ್ಲಿಂಕ್ ಆಗ್ತಾ ಇರುತ್ತೆ. ಆಯಿತಾ? ಈ ಬಲ್ಬ್ ಏನಿದೆ ಅದು ಆಫ್ ಆಗೋದು ಆನ್ ಆಗೋದು ಬ್ಲಿಂಕ್ ಆಗ್ತಾ ಇರುತ್ತೆ. ಯಾಕೆ ಹಂಗಾಗುತ್ತೆ ಅಂತ ಯಾವತ್ತಾದರೂ ಯೋಚನೆ ಮಾಡಿ. ನೀವು ಸ್ಲೋ ಮೋಷನ್ ವೀಡಿಯೋ ಮಾಡಿದರೆ ಗೊತ್ತಾಗುತ್ತೆ, ಮಾಡಿಲ್ಲ ಅಂದರೆ ಮಾಡಿಬಿಟ್ಟು ಕಮೆಂಟ್ ಮಾಡಿ. ನಿಜವಾಗ್ಲೂ ಆ ಥರ ಬ್ಲಿಂಕ್ ಆಗ್ತಿದೆಯಾ? ಬ್ಲಿಂಕ್ ಆಗ್ತಿದೆ ಅಂದರೆ ಯಾಕೆ ಆಗ್ತಿದೆ ಗೊತ್ತಿದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಈ ಥರ ಎಲ್ಲ ಯಾವತ್ತಾದರೂ ಯೋಚನೆ ಬಂದಿದೆಯಾ? ಅಕಸ್ಮಾತ್ ನಿಮ್ಗೇನಾದರೂ ಯೋಚನೆ ಬಂದಿದ್ದರೆ ಇದಕ್ಕೆಲ್ಲ ಉತ್ತರ ನಿಮ್ಗೆ ಎಲ್ಲಿ ಸಿಗುತ್ತಪ್ಪ ಅಂದರೆ trigonometry. Trigonometry ಇದಕ್ಕೆಲ್ಲ ನಿಮಗೆ ಟ್ರಿಗ್ನೋಮೆಟ್ರಿಯಲ್ಲಿ ಉತ್ತರ ಸಿಗುತ್ತೆ. ಏನು ಟ್ರಿಗ್ನೋಮೆಟ್ರಿ ಅಂದರೆ? ಬೇಸಿಕಲಿ ಟ್ರಿಗ್ನೋಮೆಟ್ರಿ ಅನ್ನೋದು ಒಂದು ಗ್ರೀಕ್ ವರ್ಡ್. ಟ್ರಿಗ್ನೋಮೆಟ್ರಿ ಅನ್ನೋದು ಗ್ರೀಕ್ ವರ್ಡಿಂದ ಡಿರೈವ್ ಆಗಿರೋದು. ಟ್ರಿಗಾನಾನ್ ಅಂಡ್ ಮೆಟ್ರಾನ್ ಅನ್ನೋ ಎರಡು ವರ್ಡ್ಗಳನ್ನು ಸೇರಿಸಿ ಟ್ರಿಗ್ನೋಮೆಟ್ರಿ ಮಾಡಲಾಗಿದೆ. ಸೊ ಎರಡು ಟ್ರಿಗಾನಾನ್ ಮತ್ತು ಮೆಟ್ರಾನ್ ಅನ್ನೋ ಎರಡು ವರ್ಡ್ನ ಸೇರಿಸಿ ಟ್ರಿಗ್ನೋಮೆಟ್ರಿ ಬಂದಿದೆ. ಆಯಿತಾ? ಟ್ರಿಗಾನಾನ್ ಅಂದರೆ ಬೇಸಿಕಲಿ ಟ್ರಯಾಂಗಲ್ ಅಷ್ಟೆ, ಒಂದು ತ್ರಿಭುಜ. ಮೆಟ್ರಾನ್ ಅಂದರೆ ಮೆಜರ್ಮೆಂಟ್, ಅಂದರೆ ಅಳತೆ. ತ್ರಿಭುಜವನ್ನು ಅಳತೆ ಮಾಡೋದೇ ಟ್ರಿಗ್ನೋಮೆಟ್ರಿ ಅಷ್ಟೇ. ಬಂದೋಯ್ತು, ನೀವೆಲ್ಲ ಟ್ರಿಗ್ನೋಮೆಟ್ರಿ ಕಲ್ತ್ಬಿಟ್ರಿ. ಏನು ಗುರು ತ್ರಿಭುಜ ಅಳತೆ ಮಾಡೋಕ್ಕೆ ಬರಲ್ವ? ಚಿಕ್ಕ ಮಕ್ಳಿಗೆ ಕೊಟ್ಟರು ಅಳತೆ ಮಾಡಿಬಿಡುತ್ತೆ, ಒಂದು ಸ್ಕೇಲ್ ತಗೊಂಡು ಅಳತೆ ಮಾಡಿಬಿಟ್ಟು ಅಷ್ಟೇ ಸಿಂಪಲ್. ಅದು ಹೆಂಗೆ ಅಳತೆ ಮಾಡೋದು ಎಷ್ಟು ಸಿಂಪಲ್, ಟ್ರಿಗ್ನೋಮೆಟ್ರಿನೂ ಅಷ್ಟೇ ಸಿಂಪಲ್ಲು. ಬಟ್ ಅದನ್ನು ನೀವು ನೀಟಾಗಿ ಕಲಿದಲ್ಲೇ ಕಾಂಪ್ಲಿಕೇಟ್ ಮಾಡ್ಕೊತೀರ ಅಷ್ಟೇ. Simple measurement of triangle trigonometry ಅಂತ. ಸೊ ಇವಾಗ ನಾನು ಏನೇನೆಲ್ಲ ಎಕ್ಸಾಂಪಲ್ ಕೊಟ್ಟೆ, ಯಾಕೆ ಹಿಂಗೆ ಅಂತ, ಮತ್ತು ಅದೆಲ್ಲ ಹೆಂಗೆ ಬಂತು ಅಂತ, ಅದಕ್ಕೆಲ್ಲ ಉತ್ತರ ನಿಮಗೆ ಟ್ರಿಗ್ನೋಮೆಟ್ರಿಲಿ ಸಿಗುತ್ತೆ. ಆ್ಯಂಡ್ ಈ ಟ್ರಿಗ್ನೋಮೆಟ್ರಿ ಸೀರೀಸ್ ಕಂಪ್ಲೀಟ್ ಆಗೋದ್ರೊಳಗೆ ನಿಮ್ಗೆ ಇದ್ರದ್ದೆಲ್ಲ ಹೇಳ್ಕೊಡ್ತೀನಿ, ಯಾಕೆ ಏನು ಎತ್ತ ಅಂತ ಎಲ್ಲ ಹೇಳ್ಕೊಡ್ತೀನಿ. ಈಗ ಸದ್ಯಕ್ಕೆ ಬೇಸಿಕ್ಸ್ ಆಫ್ ಟ್ರಿಗ್ನೋಮೆಟ್ರಿ ಕಲ್ತ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇವಾಗ ಆ್ಯಕ್ಚುಯಲ್ ಚಾಪ್ಟರ್ಗೆ ಇಳಿಯೋಣ. ಏನು ಟ್ರಿಗ್ನೋಮೆಟ್ರಿ ಅಂದರೆ, ಹೆಂಗೆ ಮೆಜರ್ ಮಾಡೋದು ಟ್ರಯಾಂಗಲ್ನ, ಈಗ ಮೆಜರ್ಮೆಂಟ್ ಆಫ್ ಟ್ರಯಾಂಗಲ್ ಅಂತ ಹೇಳ್ಕೊಟ್ಟೆ ಟ್ರಿಗ್ನೋಮೆಟ್ರಿ, ಹೆಂಗೆ ಮೆಜರ್ ಮಾಡೋದು ಅಂತ ಈಗ ಹೇಳ್ಕೊಡ್ತೀನಿ. ಸೊ ಇದನ್ನು ಸೈಡಿಗೆ ತಳ್ಳೋಣ. ನೋಡೋಕೆ ಮಾತ್ರ ಸಖತ್ತಾಗಿದೆ. ಯಾರೋ ಒಬ್ಬರು ಸೈಂಟಿಸ್ಟ್, ಅದನ್ನು ಹೇಳ್ತೀನಿ, ಟ್ರಿಗ್ನೋಮೆಟ್ರಿ ಯಾರು ಕಂಡುಹಿಡಿದ್ರು, ಇದು ಹೆಂಗೆ ಇನ್ವೆಂಟ್ ಆಯಿತು, ಈ ಟ್ರಿಗ್ನೋಮೆಟ್ರಿಗೆ ಎಷ್ಟೊಂದು ದೇಶಗಳು ಕೊಡುಗೆ ಇದೆ, ಭಾರತದಿಂದನೂ ಕೊಡುಗೆ ಇದೆ, ಗ್ರೀಕು, ಈಜಿಪ್ಟು ಎಲ್ಲ ದೇಶದವ್ರದ್ದು ಕೊಡುಗೆ ಇದೆ ಟ್ರಿಗ್ನೋಮೆಟ್ರಿಗೆ. ಅದೆಲ್ಲ ಆಮೇಲೆ ಹೇಳ್ತೀನಿ. ಇವಾಗ ನಮ್ಗೆ ಅದೆಲ್ಲ ಬೇಡ. ಯಾರೋ ಒಬ್ಬ ಸೈಂಟಿಸ್ಟ್ ಅಷ್ಟೆ. ಯಾರೋ ಒಬ್ಬ ಸೈಂಟಿಸ್ಟ್ ಏನು ಮಾಡ್ದ, ಹಿಂಗೆ ನಾವೆಲ್ಲ ಆಟ ಆಡಬೇಕು ಅನ್ಸ್ದಾಗ ಆಚೆ ಹೋಗ್ತೀವಿ, ಗೋಲಿ, ಬೊಗ್ರಿ, ಕ್ರಿಕೆಟು ಆಟ ಆಡ್ತೀವಿ. ಆ ಸೈಂಟಿಸ್ಟ್ ಅಲ್ವಾ, ಆಟ ಆಡಬೇಕು ಅನ್ಸ್ದಾಗ ಈ ಥರ ವಸ್ತುಗಳನ್ನ ಇಟ್ಕೊಂಡು ಆಟ ಆಡ್ತಾರೆ ಅವ್ರು. ಅವ್ರೇನು ಮಾಡಿದ್ರು, ಒಂದು ಟ್ರಯಾಂಗಲ್ ಹಾಕೊಂಡ್ರು ಈ ಥರ ರೈಟ್ ಸೈಡಿಗೆ ಒಂದು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಹಾಕ್ಕೊಂಡ್ರು ರೈಟ್ ಟೈಮಲ್ಲಿ.
ಅದೆಲ್ಲ ನಿಮಗೆ ಬ್ಯಾಡ್ ಟೈಮ್ ಆಗೋಗ್ಬಿಡ್ತು. ಸೊ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಹಾಕ್ಕೊಂಡು ಈ ಆ್ಯಂಗಲ್ ಇದೆಯಲ್ಲ, ಈ ಆ್ಯಂಗಲ್ಗೆ ತೀಟಾ ಅಂತ ಹೆಸರು ಕೊಟ್ಟರು. ಏನು ಗುರು ತೀಟಾ ಅಂತ ಹೆಸರು ಕೊಟ್ಬಿಟ್ಟು ನಮಗೆಲ್ಲ ತೀಟೆ ಮಾಡ್ತಾ ಇದೀಯಾ ನೀನು ಅಂದರೆ, ತೀಟಾ ಅಂದರೆ ಏನೂ ಇಲ್ಲ, English alphabet ABCD ಹೆಂಗಿದೆಯೋ ಅದೇ ಥರ ಗ್ರೀಕಲ್ಲೂ ABCD ಬರುತ್ತೆ, ಅದರಲ್ಲಿ ಒಂದು ಲೆಟರು ತೀಟಾ ಅಷ್ಟೇ. ನೀವು ಇದಕ್ಕೆ ಎ ಅಂತನಾದರೂ ಕೊಟ್ಕೊಳ್ಳಿ, ಬಿ ಅಂತನಾದರೂ ಕೊಟ್ಕೊಳ್ಳಿ, ಓ ಬಿ ಏನಾದರೂ ಕೊಟ್ಕೊಳ್ಳಿ, ಬಟ್ ಸ್ಟ್ಯಾಂಡರ್ಡ್ ಆಗಿ ಅವ್ರು ಕಂಡುಹಿಡ್ದಿರೋದ್ರಿಂದ ಇದನ್ನು ತೀಟಾ ಅಂತ ಹೆಸರು ಕೊಟ್ಟರು. ಒಂದು ಆ್ಯಂಗಲ್. ಹಂಗೆ ಯೋಚನೆ ಮಾಡ್ತಾ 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 ನೋಡು, ಕರೆಕ್ಟಾಗಿ ಈ ತೀಟಾ ಆ್ಯಂಗಲ್ಗೆ ಇದು ನೋಡಿ ಆಪೋಸಿಟ್, ಕರೆಕ್ಟಾಗಿ ಆಪೋಸಿಟ್ ಅಂದರೆ ಅಭಿಮುಖವಾಗಿದೆ. ಇದನ್ನೇನಂತ ಕರೆದ್ರು? ಆಪೋಸಿಟ್ ಸೈಡ್ ಅಂತ ಕರೆದ್ರು. ಅಂದರೆ ಕನ್ನಡದಲ್ಲಿ ಅಭಿಮುಖ ಬಾಹು ಅಂತ ಅಂತಾರೆ. ಇದು ಬರೆಯೋಕ್ಕೆ ಟ್ರೈ ಮಾಡ್ತೀನಿ. ಅಭಿಮುಖ ಬಾಹು ಅಂತ ಕರೀತಾರೆ. ಅಭಿಮುಖ ಬಾಹು ಬೇಡ, ಬರೆಯೋದು ಬೇಡ, ನೀಟಾಗಿ ಬರ್ತಾ ಇಲ್ಲ ಅದು, ಹಂಗೆ ಬಾಯಲ್ಲಿ ಹೇಳ್ತೀನಿ. ಓಕೆ, ಇದನ್ನು ಆಪೋಸಿಟ್ ತೀಟಾಗೆ ಏನಿದೆ, ತೀಟಾ ಏನಿದೆ, ಈ ತೀಟಾಗೆ ಎಕ್ಸಾಕ್ಟ್ಲಿ ಆಪೋಸಿಟ್ ಏನು ಬರುತ್ತಲ್ಲ ಅದನ್ನು ಆಪೋಸಿಟ್ ಸೈಡ್ ಅಂದರೆ ಅಭಿಮುಖ ಬಾಹು ಅಂತ ಕರೆದ್ರು. ಅದಾದಮೇಲೆ ಈ ತೀಟಾಗೆ ಹತ್ರವಾಗಿರೋ ಸೈಡ್ ಯಾವುದು? ಎರಡು, ಒಂದು ಹೈಪಾಟಿನ್ಯೂಸು, ಒಂದು ಇನ್ನೊಂದು ಸೈಡ್. ಹೈಪಾಟಿನ್ಯೂಸ್ ಅಂದರೆ ಗೊತ್ತು, the longest side of a right angle triangle, ಅಂದರೆ ಲಂಬಕೋನ ತ್ರಿಭುಜದ ಉದ್ದವಾದ ಬಾಹುನ ಹೈಪಾಟಿನ್ಯೂಸ್ ಅಂತ ಆಲ್ರೆಡಿ ಕರೀತಾರೆ. ಅದು ಬಿಟ್ಟು ಇನ್ನೊಂದು ಇದೆ, ಅದಕ್ಕೇನಂತ ಹೆಸರು ಕೊಟ್ಟರು? ಅಡ್ಜಸೆಂಟ್ ಸೈಡ್ ಅಂತ ಕೊಟ್ಟರು. ಅಂದರೆ the side which is near to theta, theta ಆ್ಯಂಗಲ್ಗೆ ಯಾವ ಸೈಡ್ ಹತ್ತಿರವಾಗಿದೆಯೋ ಹೈಪಾಟಿನ್ಯೂಸ್ ಬಿಟ್ಟು, ವಿಕರ್ಣ, ಕನ್ನಡದಲ್ಲಿ ವಿಕರ್ಣ ಅಂತ ಕರೀತಾರೆ ಹೈಪಾಟಿನ್ಯೂಸ್ನ, ಹೈಪಾಟಿನ್ಯೂಸ್ ಬಿಟ್ಟು ಯಾವ ಸೈಡ್ ಹತ್ತಿರ ಇದೆಯೋ ಅದನ್ನು ಅಡ್ಜಸೆಂಟ್ ಸೈಡ್ ಅಂತ ಕರೀತಾರೆ. ಸೊ ಇದಕ್ಕೆ ಅಡ್ಜಸೆಂಟ್ ಸೈಡ್ ಅಂತ ಹೆಸರು ಕೊಟ್ಟರು. ನಾವು ಈ ಟ್ರಯಾಂಗಲ್ಗೆ ನೇಮಿಂಗ್ ಕನ್ವೆನ್ಷನ್ ಮಾಡಿಬಿಡೋಣ, ಅಂದರೆ ಹೆಸರಿಡೋಣ, ನಾಮಕರಣ ಮಾಡೋಣ. A B C, ಸರಿನಾ? ನಾಮಕರಣ ಮಾಡಿದ್ವಿ. ABC ಒಂದು ಟ್ರಯಾಂಗಲ್ ಹಾಕೊಂಡ್ರು. ಆಮೇಲೆ ಇನ್ನೂ ಆಟ ಆಡಬೇಕು ಅನಿಸ್ತವ್ರಿಗೆ. ಅವಾಗ ಏನು ಮಾಡಿದ್ರು, ಅಳತೆ ಕಲ್ತಿದ್ದೀವಲ್ಲ ಟ್ರಿಗ್ನೋಮೆಟ್ರಿ ಅಂದರೆ ಟ್ರಯಾಂಗಲ್ನ ಮೆಷರ್ ಮಾಡೋದು ಅಂತ. ಬಟ್ ಅವ್ರು ಯಾವ್ಯಾವ ಥರ ಮೆಷರ್ ಮಾಡಿದ್ರು ಅಂದರೆ, ಓಕೆ ಈಗ ಆಪೋಸಿಟ್ ಸೈಡ್ ಇದೆ, ಅದನ್ನು ಹೈಪಾಟಿನ್ಯೂಸಿಂದ ಡಿವೈಡ್ ಮಾಡಿಬಿಡೋಣ ಅಂತ ಏನು ಮಾಡಿದ್ರು, ರೇಷಿಯೋ ಅನುಪಾತ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಸೈಡ್ಸ್ಗಳ್ದು ರೇಷಿಯೋ, ಎಲ್ಲ ಬಾಹುಗಳ ಅನುಪಾತವನ್ನು ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೆಂಗೆ ಹೆಂಗೆ ಅನುಪಾತ ತಗೊಂಡ್ರು ನೋಡೋಣ. ಫಸ್ಟ್ ಏನು ಮಾಡಿದ್ರಪ್ಪ ಅಂದರೆ ನೋಡಿ, ಅವ್ರೇನು ಮಾಡಿದ್ರು, ರೇಷಿಯೋ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವ ಥರ? ಫಸ್ಟ್ ರೇಷಿಯೋ ಯಾವುದು, ಫಸ್ಟ್ ಅನುಪಾತ ಯಾವುದು? ಆಪೋಸಿಟ್ ಡಿವೈಡೆಡ್ ಬೈ ಹೈಪಾಟಿನ್ಯೂಸ್ ಅಂತ, ಸರಿನಾ? ಇದು ಫಸ್ಟ್ ರೇಷಿಯೋ. ಅಂದರೆ ಆಪೋಸಿಟ್ ಸೈಡ್ ಏನಿದೆ, ತೀಟಾಗಿ ಎದುರುಗಡೆ ಇರೋ ಬಾಹುನ ಅಂದರೆ ಸೈಡ್ನ ಹೈಪಾಟಿನ್ಯೂಸ್ ಇಂದ ಡಿವೈಡ್ ಮಾಡಿದ್ರು. ಇದೊಂಥರ ಮೆಜರ್ಮೆಂಟ್. ನೆಕ್ಸ್ಟು ಇನ್ನೊಂದು ಏನು ಮಾಡಿದ್ರು, ಹಿಂಗೆ ಆಟ ಆಡ್ತಾ ಆಟ ಆಡ್ತಾ ಇನ್ನೊಂದಿದೆಯಲ್ಲ ಅಡ್ಜಸೆಂಟ್ ಸೈಡ್, ತೀಟಾಗಿ ಹತ್ತಿರವಾದ ಸೈಡ್, ಆ ಸೈಡಿಂದ ಅಂದರೆ ಪಾರ್ಶ್ವಬಾಹು ಅಂತ ಕರೀತಾರೆ ಇದನ್ನು. ಅಡ್ಜಸೆಂಟ್ ಸೈಡಿಂದ ಮತ್ತು ಹೈಪಾಟಿನ್ಯೂಸ್ನ ಡಿವೈಡ್ ಮಾಡಿದ್ರು. ಅದನ್ನೇನಂತ ಬರೆದ್ರು? ADJ, adjacent side ಅಂದರೆ ಪಾರ್ಶ್ವಬಾಹು ಇಂದ ಹೈಪಾಟಿನ್ಯೂಸ್ ಅಂದರೆ ವಿಕರ್ಣ, Adjacent side hypotenuse, adjacent by. ಇನ್ನೂ ಒಂದು ರೇಷಿಯೋ ತಗೊಂಡ್ರು. ಇನ್ನೊಂದು ರೇಷಿಯೋ ಯಾವುದು? ಇನ್ನು ಉಳಿದಿರೋದು ಯಾವುದು? ಇದೊಂದು ಆಪೋಸಿಟ್ ಬೈ ಅಡ್ಜಸೆಂಟ್ ಸೈಡ್ ಅಂತ ಇನ್ನೊಂದು ರೇಷಿಯೋ ತಗೊಂಡ್ರು. ಅದನ್ನ ಹೆಂಗೆ ಬರೆಯೋಣ? OPP by ADJ, ಸರಿನಾ? ನೆಕ್ಸ್ಟ್ ಸೊ ನಾಮಕರಣ ಮಾಡಿದ್ವಲ್ಲ, ಆಪೋಸಿಟ್ ಸೈಡ್ ಅಂದ್ರೆ ಏನು? BC, BC ಇದೆ, BC. Next hypotenuse ಅಂದ್ರೆ ಏನು? AC, ತಣ್ಣಗಿದೆ. ನೆಕ್ಸ್ಟ್ ನಾಮಕರಣ ಮಾಡಿದ್ಮೇಲೆ ಹಿಂಗೆ ಬಿಡಬಾರ್ದು, ಅದ್ರ ಹೆಸರನ್ನ ಬರೆದ್ಬಿಡ್ಬೇಕು. ಅಡ್ಜಸೆಂಟ್ ಸೈಡ್ ಬಂದ್ಬಿಟ್ಟು AB, B ಬಾಕಿ AB. Hypotenuse again AC, OC. So next opposite side BC and AB. So ನಾಮಕರಣ ಮಾಡಿದ್ದೀವಲ್ಲ, ಸೊ ರೇಷಿಯೋಗೂ ಕೂಡ ನಾಮಕರಣ ಮಾಡಿದ್ದಾಯಿತು. ನೆಕ್ಸ್ಟು ಇನ್ನೂ ಯೋಚನೆ ಮಾಡಿದ್ರು, ಬರೀ ಇಷ್ಟೇನ ಮಾಡೋಕ್ಕಾಗೋದು? ಇಲ್ಲ, ಇವನ್ನೆಲ್ಲ ಉಲ್ಟಾ ಮಾಡಿಬಿಡೋಣ ತಗೊಳಪ್ಪ. ಇನ್ನೂ ಒಂದು ಐಡಿಯಾ ಹೊಳಿತು, ಆಟ ಆಡ್ತಾ ಆಟ ಆಡ್ತಾ ಹಂಗೆ ಅವ್ರು ಇನ್ನು ಏನು ಮಾಡಿದ್ರು, ಉಲ್ಟಾ ಮಾಡಿದ್ರು ರೇಷಿಯೋನ. HYP hypotenuse by opposite side. Next hypotenuse by adjacent side. Next adjacent side by opposite side ಅಂತ ಹಿಂಗೆ ರೇಷಿಯೋ ಉಲ್ಟಾ ಮಾಡಿಬಿಟ್ರು. ರೇಷಿಯೋ ಉಲ್ಟಾ ಮಾಡಿದ್ಮೇಲೆ ಮಾಮೂಲಿ ನಾಮಕರಣ ಮಾಡಿದ್ದೀವಲ್ಲ, ಇದನ್ನು ಉಲ್ಟಾ ಬರ್ಕೊಳೋಣ ಅಷ್ಟೆ. Is equal to AC by BC.
ಹಾಂ, ನೆಕ್ಸ್ಟ್ ನಾನು ನಿಮಗೆ ಟ್ರಿಗ್ನೋಮೆಟ್ರಿ ಇಂಟ್ರಡಕ್ಷನ್ ವೀಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ನಿಮ್ಗೆ ಟೆಂತಿಗೆ ಬಂದಾಗ ಹೊಸ ಚಾಪ್ಟರ್ ಓಪನ್ ಆಗುತ್ತೆ. ಅಲ್ಲಿ ಬರೀ ನಿಮಗೆ ABCD English introduce ಆಗುತ್ತೆ, ABCD XYZ theta ಗೀಟಾ ಈ ಥರ ಎಲ್ಲ ಸಿಗ್ತಾ ಇರುತ್ತೆ. ಅಂದರೆ ಸೊ ಕೂಡೋದು ಕಳೆಯೋದಕ್ಕಿಂತ ಜಾಸ್ತಿ ಇವೇ ಬರ್ತಾ ಇರುತ್ತೆ, ಹಾಗೆ ನೋಡ್ತಾ ಇರಿ. Next AC by AB, AC by AB ಮತ್ತು AB by BC, AB by BC, ಸರಿನಾ? ಸೊ ಇಲ್ಲೆಲ್ಲ ನಿಮ್ಗೆ ಏನು ಕಾಣಿಸ್ತಾ ಇದೆ, ಇದೇನೂ ಇಲ್ಲ, ಜಸ್ಟ್ ಸೈಡ್ಸ್ ಏನಿದೆ ಅದ್ರ ರೇಷಿಯೋಸ್ ಅಷ್ಟೆ. ಸೊ ಫಸ್ಟು ಆಪೋಸಿಟ್ ಬೈ ಆಪೋಸಿಟ್ ಸೈಡಿಂದ ಹೈಪಾಟಿನ್ಯೂಸಿಂದ ಡಿವೈಡ್ ಮಾಡಿದ್ರು, ನೆಕ್ಸ್ಟು ಅಡ್ಜಸೆಂಟ್ ಸೈಡ್ನ ಹೈಪಾಟಿನ್ಯೂಸಿಂದ ಡಿವೈಡ್ ಮಾಡಿದ್ರು, ನೆಕ್ಸ್ಟು ಆಪೋಸಿಟ್ ಸೈಡಿಂದ ಅಡ್ಜಸೆಂಟ್ ಸೈಡ್ನ ಡಿವೈಡ್ ಮಾಡಿದ್ರು. ನೆಕ್ಸ್ಟ್ ಅದನ್ನು ರೆಸಿಪ್ರೋಕಲ್, ಇದನ್ನು ಉಲ್ಟಾ ಬರ್ಕೊಳೋದನ್ನು ರೆಸಿಪ್ರೋಕಲ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಅದು ರೆಸಿಪ್ರೋಕಲ್ ತಗೊಂಡ್ರು, ಅಂದರೆ ಉಲ್ಟಾ ಬರ್ಕೊಂಡ್ರು, ಅದೊಂದು ಕಾಂಬಿನೇಷನ್. ಈ ಥರ ಎಲ್ಲ ಆದಮೇಲೆ ಇದಕ್ಕೊಂದು ಹೆಸರು ಕೊಡಬೇಕಲ್ಲ, ಇದೇನೋ ರೇಷಿಯೋ ತಗೊಂಡೆ, ಇದಕ್ಕೊಂದು ಹೆಸರು ಕೊಡಬೇಕಲ್ಲ, ಅದಕ್ಕೆ ಅವರು ನಮಗೆಲ್ಲ ತೀಟಾ ಮಾಡಬೇಕು ಅಂತ ಅಂದ್ಕೊಂಡು ಒಂದು ಹೆಸರು ಕೊಟ್ಟರು, ಸೈನ್ ತೀಟಾ ಅಂತ ಇದಕ್ಕೆ ಹೆಸರು ಕೊಟ್ಟರು. ಸೇಮ್ ಇದಕ್ಕೇನು ಕೊಟ್ಟರು, ಕಾಸ್ ತೀಟಾ, ಇದಕ್ಕೆ ಟ್ಯಾನ್ ತೀಟಾ ಅಂತ ಹೆಸರು ಕೊಟ್ಟರು. ಅದೇ ಥರ ಇದಕ್ಕೆ ಕೋ ಸೀಕೆಂಟ್ ತೀಟಾ ಅಂತ ಕೊಟ್ಟರು, ಇದಕ್ಕೆ ಸೀಕೆಂಟ್ ತೀಟಾ ಅಂತ ಕೊಟ್ಟರು, ಇದಕ್ಕೆ ಕಾಟ್ ತೀಟಾ ಅಂತ ಹೆಸರು ಕೊಟ್ಟರು. ಇಷ್ಟೇ ಬೇಸಿಕ್ ಟ್ರಿಗ್ನಾಮೆಟ್ರಿ, ಇಷ್ಟೇ, ಏನೂ ಇಲ್ಲ ಇದರಲ್ಲಿ, ಸಿಂಪಲ್, ಜಸ್ಟ್ ರೇಷಿಯೋಗಳು ನೆನ್ಪಿಟ್ಕೊಳೋದಷ್ಟೇ ಯಾರಾದ್ರು. ಸೊ ಇದು ಸಖತ್ತು ಬೇಸಿಕ್ಸ್. ನೀವು ಟ್ರಿಗ್ನಾಮೆಟ್ರಿಲಿ ಯಾವುದೇ ಅಡ್ವಾನ್ಸ್ಡ್ ಕಾನ್ಸೆಪ್ಟ್ ಕಲಿಬೇಕು ಅಂದರೆ ಇದು ಸಖತ್ತು ಬೇಸಿಕ್ಸ್ ಇದು. So sine of a theta ಏನಪ್ಪ ಅಂದರೆ ಆಪೋಸಿಟ್ ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ, ಅಂದರೆ ಆಪೋಸಿಟ್ ಬೈ ಹೈಪಾಟಿನ್ಯೂಸ್, ಇದು ಗೊತ್ತಿರಬೇಕು. ಸೈನ್ ತೀಟಾ ಅಂದರೆ ಏನು? Opposite by hypotenuse. Cos theta ಅಂದರೆ ಏನು? Adjacent by hypotenuse. Tan theta ಅಂದರೆ ಏನು? Opposite by adjacent side. ಅದೇ ಥರ ಕೋಸಿಕೆಂಟ್ ತೀಟಾ ಅಂದರೆ ಸೈನ್ಗೆ ರೆಸಿಪ್ರೋಕಲ್ ಕೋಸಿಕೆಂಟು, ಕಾಸ್ ತೀಟಾಗೆ ರೆಸಿಪ್ರೋಕಲ್ ಸೀಕೆಂಟು, ಟ್ಯಾನ್ ತೀಟಾಗೆ ರೆಸಿಪ್ರೋಕಲ್ ಕಾಟ್ ತೀಟಾ. ಸೊ ಇಷ್ಟೇ ಸಿಂಪಲ್. ಸೊ ನೆಕ್ಸ್ಟ್ ಕ್ಲಾಸ್ಗೆ ಹೋಗೋದಕ್ಕಿಂತ ಮುಂಚೆ ಸಾಕಿಷ್ಟೇ ಬಂದೋಯ್ತು, ಟ್ರಿಗ್ನೋಮೆಟ್ರಿ ಕಲ್ತ್ಬಿಟ್ರಿ ನೀವು. ಸಾರಿ, ಇದನ್ನು ನೀವೇನಾದರೂ ನೀಟಾಗಿ ಕಲ್ತ್ಕೊಂಬಿಟ್ರೆ ನೆಕ್ಸ್ಟ್ ಕ್ಲಾಸ್ ಅಷ್ಟೊತ್ತಿಗೆ ಮುಗ್ದೋಯ್ತು, ಇಷ್ಟೇ ಟ್ರಿಗ್ನೋಮೆಟ್ರಿ ಕತೆ. ಸೊ ನೀವೆಲ್ಲ ಟ್ರಿಗ್ನೋಮೆಟ್ರಿ ಕಲ್ತಿದ್ದೀರಾ ಅಂತ ಆಯಿತು.
ಸೊ ಈ ಕ್ಲಾಸಲ್ಲಿ ಇಷ್ಟೇ. ಸೊ ನೆಕ್ಸ್ಟ್ ಕ್ಲಾಸಿಗೆ ಬರಬೇಕಾದ್ರೆ ಇದನ್ನು ನೀಟಾಗಿ ಕಲ್ತ್ಕೊಂಬನ್ನಿ ಇಷ್ಟೇ. ಬಟ್ ತಲೆ ಕೆಡ್ಸ್ಕೊಂಬಿಡಿ, ಏನು ಸೈನ್ ತೀಟಾ ಅಂದರೆ ಏನು, ಕಾಸ್ ತೀಟಾ ಅಂದರೆ ಇಲ್ಲಿ ಎ, ಈಗ ಸಪೋಸು ಇಲ್ಲಿ ಎ ಅಂತ ಕೊಟ್ಟಿದ್ರೆ ಅಂತ ಇಟ್ಕೊಳ್ಳಿ, ಇಲ್ಲಿ ಎ ಅಂತ ಕೊಟ್ಟಿದ್ರೆ, ಇಲ್ಲಿ ಎ ಅಂತ ಕೊಟ್ಟಿದ್ರೆ ಇಲ್ಲಿ ಸೈನ್ ಎ ಆಗಿರೋದು, ಕಾಸ್ ಎ ಆಗಿರೋದು, ಹಾಗೆ ಬಿ ಅಂತ ಕೊಟ್ಟಿದ್ರೆ ಬಿ ಆಗಿರೋದು. ಅದು ಮುಂದೆ ಪ್ರಾಬ್ಲಮ್ಸಲ್ಲಿ ಬರುತ್ತೆ, ಎ ಬಿನೂ ತೊಗೊತೀವಿ, ಎಲ್ಲ ಮಾಡ್ತೀವಿ. ಬಟ್ ತೀಟಾ ಸ್ಟ್ಯಾಂಡರ್ಡ್ ಆಗಿರೋದು ನಾನು ತೀಟಾ ಇಟ್ಕೊಂಡೆ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಇದನ್ನು ಬೇಸಿಕ್, ಇದನ್ನು ನೆಕ್ಸ್ಟ್ ಕ್ಲಾಸಿಗೆ ಬರೋ ಅಷ್ಟರಲ್ಲಿ ಇದೇನು ಬೇಸಿಕ್ ಇದೆ ಇದನ್ನು ನೀವು ಕಲ್ತ್ಕೊಂಡು ಬಂದರೆ ಮುಂದೆ ನಿಮಗೆ ಸಖತ್ತಾಗಿ ಅರ್ಥ ಆಗುತ್ತೆ ಟ್ರಿಗ್ನಾಮೆಟ್ರಿ. ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಅದಕ್ಕೆಲ್ಲ ಆನ್ಸರ್ ಸಿಗುತ್ತೆ. ಹೆಂಗೆ ಕಂಡುಹಿಡಿದ್ರು, ಟ್ರಿಗ್ನಾಮೆಟ್ರಿ ಯೂಸ್ ಮಾಡ್ಕೊಂಡು ಏನೇನೆಲ್ಲ ಮಾಡ್ಬೋದು ನೀವು ಜೀವನದಲ್ಲಿ, ಎಲ್ಲಿ ಅಪ್ಲೈ ಆಗುತ್ತೆ ಎಕ್ಸಾಕ್ಟಾಗಿ ಟ್ರಿಗ್ನಾಮೆಟ್ರಿ. ಸೊ ಇದನ್ನೆಲ್ಲ ನೀವು ಗೋಯಿಂಗ್ ಫಾರ್ವರ್ಡು ಹೋಗ್ತಾ ಹೋಗ್ತಾ ಹೇಳ್ಕೊಡ್ತೀನಿ. ಇವತ್ತಿಗೆ ಇಷ್ಟು ಸಾಕು ಅನ್ಕೊತೀನಿ. ಬಾಯ್.